ಕನ್ನಡಿಗರ number one choice Kannada matrimony.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಗಜಪಡೆಯ ಕಲರವ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಆಗಸ್ಟ್ ನಾಲ್ಕರಂದು ಕಾಡಿನಿಂದ ನಾಡಿಗೆ ದಸರಾ ಗಜಪಡೆಗಳು ಆಗಮಿಸ್ತಾ ಇದ್ದಾವೆ. ಇದಕ್ಕಾಗಿ ಮೈಸೂರಿನಲ್ಲಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈ ದಸರಾ ಗಜಪಡೆಗಳಿಗೆ ರಾಜಾತಿಥ್ಯವನ್ನು ನೀಡೋದಕ್ಕೆ ಮೈಸೂರು ಅರಮನೆಯಲ್ಲಿ ಸಿದ್ಧತೆಯನ್ನು ನಡೆಸಲಾಗಿದೆ. ನಾನೀಗ ಮೈಸೂರು ಅರಮನೆಯಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಸ್ಥಳವನ್ನು. ಪ್ರತಿ ಬಾರಿ ದಸರಾದಲ್ಲಿ ಏನು ಗಜಪಡೆಗಳು ಆಗಮಿಸ್ತವೆ, ಅವುಗಳಿಗಾಗಿ ವಿಶೇಷವಾದಂತಹ ಒಂದು ನೆಲೆಯನ್ನು ಕಲ್ಪಿಸುವಂತಹ ಕೆಲಸವನ್ನು ಮೈಸೂರು ಜಿಲ್ಲಾಡಳಿತ ಮಾಡ್ತದೆ. ಈಗ ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ದಸರಾ ಗಜಪಡೆಗಳು ಬಂದ ನಂತರ ಅವುಗಳಿಗೆ ವಾಸ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಮಳೆಯಿಂದ ರಕ್ಷಣೆಗಾಗಿ ಆ ಒಂದು ತಗಡಿನ ಒಂದು ಶಾಶ್ವತವಾದಂತಹ ಒಂದು ಮನೆಯನ್ನು ನಿರ್ಮಿಸುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗಿದೆ. ಸೊ ಹೀಗಾಗಿ ಈಗ ಏನು ಒಂಬತ್ತು ಆನೆಗಳು ಮೊದಲ ಹಂತದಲ್ಲಿ ಕಾಡಿನಿಂದ ನಾಡಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾವೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಎಲ್ಲ ಗಜಪಡೆಗಳು ಸಹ ಆಗಸ್ಟ್ ನಾಲ್ಕರಂದು ನಾಗರಹೊಳೆಯ ಅಭಯಾರಣ್ಯದ ಏನು ಹೆಬ್ಬಾಗಿಲಿದೆ ವೀರನ ಹೊಸಳ್ಳಿ, ಅಲ್ಲಿ ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸಲಾಗ್ತದೆ. ಪೂಜೆಯ ನಂತರ
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಅವು ಮೈಸೂರಿನ ಅರಣ್ಯ ಭವನಕ್ಕೆ ಲಾರಿಗಳ ಮುಖಾಂತರ ಬರ್ತದೆ. ಅದಾದ ನಂತರ ಅರಣ್ಯ ಭವನದಿಂದ ಮೈಸೂರು ಅರಮನೆಗೆ ಕಾಲ್ನಡಿಗೆಯಲ್ಲಿ ಆಗಮಿಸಿ ಇಲ್ಲಿ ವಾಸ್ತವ್ಯವನ್ನು ಹೂಡ್ತವೆ. ಇದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನ ಅರಮನೆಯಲ್ಲಿ ಮಾಡಿಕೊಳ್ಳಲಾಗ್ತದೆ. ಈಗ ನೀವು ನೋಡ್ತಾ ಇರುವಂಥದ್ದು ಆ ಆನೆಯ ಜೊತೆ ಬರುವಂತಹ ಮಾವುತರು ಕಾವಾಡಿಗಳಿಗಾಗಿ ಮನೆಯನ್ನ, ಅಂದರೆ ಇಲ್ಲಿ ಇರುವಂತಹ ಅಷ್ಟೂ ದಿನಗಳ ಕಾಲ ಅವರ ಮನೆಯವರು, ಅವರ ಕುಟುಂಬದವರು, ಮಕ್ಕಳು ಎಲ್ರಿಗೂ ಸಹ ಒಂದು ಮನೆಯನ್ನು ಕಟ್ಟುವಂಥ ಕೆಲಸವನ್ನು ಇಲ್ಲಿ ಮಾಡಲಾಗ್ತಾ ಇದೆ. ಸೊ ಅವರು ಇಲ್ಲೇ ವಾಸ ಮಾಡ್ತಾರೆ ಮತ್ತು ಆನೆಗಳಿಗೆ ಇಲ್ಲಿ ಒಂದು ಸ್ಥಳವನ್ನು ಸಹ ಕಲ್ಪಿಸಲಾಗಿದೆ. ಮತ್ತೊಂದು ಭಾಗದಲ್ಲಿ ನೀವು ನೋಡೋದಾದರೆ ಇಲ್ಲಿರುವಂಥದ್ದು ಈ ಕಟ್ಟಡ ಏನಿದೆ, ಈ ಒಂದು ಕಟ್ಟಡದಲ್ಲಿ ಏನು ಆನೆಗಳಿಗೆ ಬೇಕಾಗುವಂಥ ಆ ವಿಶೇಷವಾದಂಥ ಆಹಾರ ಪದಾರ್ಥಗಳಿದ್ದಾವೆ, ಅವುಗಳಿಗೆ ಬೇಕಾದಂಥ ಔಷಧಿಗಳಿದೆ. ಇವೆಲ್ಲವನ್ನು ಸಹ ಸಂಗ್ರಹಿಸುವಂಥ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡ್ಕೋತಾರೆ. ಹೀಗಾಗಿ ಅದರ ಒಂದು ಕಾರ್ಯ ಸಹ ಈಗ ಭರದಿಂದ ಸಾಗಿದೆ. ಈ ಒಂದು ಕೊಠಡಿಯಲ್ಲಿಯೇ ಎಲ್ಲ ಆಹಾರಗಳನ್ನು ಶೇಖರಣೆ ಮಾಡುವಂಥದ್ದು, ದವಸ ಧಾನ್ಯಗಳಿರ್ಬೋದು, ಅವುಗಳನ್ನೆಲ್ಲ ಶೇಖರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಒಂದು ಸ್ಥಳದಲ್ಲಿ ಆ ಕಟ್ಟಡದ ಒಂದು ಕಾಮಗಾರಿ ಅಂದರೆ ನವೀಕರಣ ಮಾಡುವಂಥ ಕೆಲಸವನ್ನು ಸಹ ಈಗ ಮಾಡಲಾಗ್ತಾ ಇದೆ. ಮತ್ತೊಂದು ಭಾಗದಲ್ಲಿ ನೋಡ್ತಾ ಇರುವಂಥದ್ದು ಆನೆಗಳಿಗೆ ತಯಾರಿಸುವಂತಹ ವಿಶೇಷ ಖಾದ್ಯಗಳೇನಿದೆ, ಇದೇ ಒಂದು ಸ್ಥಳದಲ್ಲಿ ಅವುಗಳನ್ನು ತಯಾರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಇಲ್ಲಿಗೆ ಬರುವಂತಹ ಆನೆಗಳು ಅದಕ್ಕೆ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಮತ್ತು ಹೆಚ್ಚಿನ ಬಲವನ್ನು ತುಂಬಬೇಕು ಅಂತೇಳಿ ಆ ಆಹಾರವನ್ನು ವಿಶೇಷವಾಗಿ ನೀಡಲಾಗ್ತದೆ. ಅದಕ್ಕಾಗಿ ಒಂದು ಅಡುಗೆ ಕೋಣೆ ಅಂತಲೇ ಹೇಳ್ಬೋದು, ಅದು ಸಹ ಈಗಾಗಲೇ ಸಿದ್ಧವಾಗಿದೆ. ಮತ್ತೊಂದು ಭಾಗದಲ್ಲಿ ನೀವು ನೋಡೋದಾದರೆ ಅಲ್ಲಿರುವಂಥದ್ದು ಏನು ಕ್ಯಾಪ್ಟನ್ ಅಭಿಮನ್ಯು ಇದೆ. ಅಭಿಮನ್ಯುವಿಗಾಗಿ ಆ ಒಂದು ವಿಶೇಷವಾದಂತಹ ಪ್ರತ್ಯೇಕವಾದಂತಹ ಒಂದು ಸ್ಥಳವನ್ನು ಕಾಯ್ದಿರಿಸಲಾಗ್ತದೆ. ಅದು ಸಹ ಈಗಾಗಲೇ ಸಿದ್ಧವಾಗಿದೆ. ಬರುವಂತಹ ಅಭಿಮನ್ಯು ಆನೆಯನ್ನು ಇದೇ ಒಂದು ಸ್ಥಳದಲ್ಲಿ ಇರಿಸಲಾಗ್ತದೆ. ಮತ್ತು ಆ ಒಂದು ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಇರುವಂಥದ್ದು ಅಭಿಮನ್ಯುವಿನ ಏನು ಮಾವುತ ಬರ್ತಾನೆ ವಸಂತ, ಮತ್ತು ಅವನ ಕುಟುಂಬದವರು ಇರೋದಕ್ಕಾಗಿ ಮನೆಯನ್ನು ನಿರ್ಮಿಸಿರುವಂಥ ಕೆಲಸವನ್ನು ಮಾಡಲಾಗ್ತದೆ. ಇದೀಗ ಏನು ಮೊದಲ ಹಂತದಲ್ಲಿ ಒಂಬತ್ತು ಆನೆಗಳು ಅಭಿಮನ್ಯು ನೇತೃತ್ವದಲ್ಲಿ ಬರ್ತದೆ. ಒಂದು ಮಡಿಕೇರಿಯ ದುಬಾರೆ ಆನೆ ಶಿಬಿರದಿಂದ ಪ್ರಶಾಂತ್ ಆನೆಯನ್ನು ಕರ್ಕೊಂಡು ಬರಲಾಗ್ತದೆ. ಅದೇ ರೀತಿಯಾಗಿ ಮತ್ತಿಗೋಡು ಆನೆ ಶಿಬಿರದಿಂದ ಭೀಮಾ ಆನೆ ಸಹ ಬರ್ತಾ ಇದೆ. ಮತ್ತು ಅದೇ ಮತ್ತಿಗೋಡಿನಿಂದಲೇ ಮಹೇಂದ್ರ ಆನೆಯನ್ನು ಸಹ ಕರ್ಕೊಂಡು ಬರ್ತದೆ. ಮತ್ತು ದುಬಾರೆ ಆನೆ ಶಿಬಿರದಿಂದ ಧನಂಜಯ ಆನೆ ಬರ್ತಾ ಇದೆ. ಮತ್ತು ಅದೇ ದುಬಾರೆ ಆನೆ ಶಿಬಿರದಿಂದ ಕಂಜನ್ ಆನೆಯನ್ನು ಕರ್ಕೊಂಡು ಬರ್ತದೆ. ಇದರ ಜೊತೆಗೆ ಅಲ್ಲಿ ಬರುವಂಥದ್ದು ಏಕಲವ್ಯ ಆನೆ ಇರ್ಬೋದು, ಕಾವೇರಿ ಮತ್ತು ಲಕ್ಷ್ಮಿ, ಹೀಗೆ ಒಂಬತ್ತು ಆನೆಗಳನ್ನು ಮೈಸೂರು ಅರಮನೆಗೆ ಕರ್ಕೊಂಡು ಬರುವಂಥ ಕೆಲಸ ಆಗ್ತದೆ. ಮೈಸೂರು ಅರಮನೆಯಲ್ಲಿ ಅವುಗಳಿಗೆ ರಾಜಾತಿಥ್ಯ ನೀಡುವಂಥದ್ದು. ಯಾಕಂದರೆ ದಸರಾ ಅಂತ ಹೇಳಿದ್ರೆ ವಿಶೇಷವಾದಂಥದ್ದು. ಆ ದಸರೆಯಲ್ಲಿ ಭಾಗವಹಿಸುವಂತಹ ಗಜಪಡೆಗಳಿಗೆ ರಾಜಾತಿಥ್ಯ ನೀಡುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಮೈಸೂರು ಅರಮನೆಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.
ಕನ್ನಡಿಗರ number one choice Kannada matrimony.